ಈ ನಮ್ಮ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಬಂದಿರೋದು ಏನಕ್ಕೆ? ಏನು ಕಲೆನ ಉಳಿಸ್ಲಿಕ್ಕೆ ಬಂದಿದ್ದಾರೋ ಅಥವಾ ನಮ್ಮ ಬಂಜ ಬಂಜಾರ ಸಮುದಾಯದ ಕಲೆಗಳನ್ನು ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೋ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ಈ ನಮ್ಮ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಬಂದಿರೋದು ಏನಕ್ಕೆ? ಏನು ಕಲೆನ ಉಳಿಸ್ಲಿಕ್ಕೆ ಬಂದಿದ್ದಾರೋ ಅಥವಾ ನಮ್ಮ ಬಂಜ ಬಂಜಾರ ಸಮುದಾಯದ ಕಲೆಗಳನ್ನು ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೋ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮಗೆ ಈಗ ಅವ್ರು ಹೇಳಿದ ರೀತಿಯಿಂದ ಮೂವತ್ತು ಸಾವಿರ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಇನ್ನು ಎಪ್ಪತ್ತು ಸಾವಿರ ಬಿಡುಗಡೆ ಮಾಡಬೇಕು. ನನಗೆ ಮಾನ್ಯ ಈ ನಮ್ಮ ಗಾಯಕರಾದಂತಹ ಕುಬೇರ್ ನಾಯಕ್ ಸರ್ ಅವರು, ಈ ಮತ್ತೊಬ್ಬ ಗಾಯಕರಾದಂತಹ ಶಶಿಕುಮಾರ್ ಅವರು, ಆಮೇಲೆ ಮತ್ತೊಂದು ಮತ್ತೊಬ್ಬ ಗಾಯಕಿ ಗುಲ್ಬರ್ಗಾದಿಂದ ಬಂದಿದ್ದರು ಪ್ರೋಗ್ರಾಮ್ ನಡೆಸಿಕೊಡ್ಲಿಕ್ಕೆ. ನಾವು ಕರೆದಾಗ ಅವರು ಗುಲ್ಬರ್ಗದಿಂದ ಬಂದರು. ಅವರ ಹೋಗಬರ ಬಸ್ ಚಾರ್ಜು, ನಾವು ಇಲ್ಲಿಂದ ಬೆಂಗಳೂರಿನಿಂದ ಬಾಯಗಡ್ಗೆ ಹೋಗಿದ್ದೀವಿ. ನಾವು ಒಂದು ಟೆಂಪೋ ಟೆಂಪೋ ಮಾಡಿಕೊಂಡು ನುರಿತ ಕಲಾವಿದರು, ನುಡಿಸೋ ಕಲಾವಿದರನ್ನ ಕರ್ಕೊಂಡು, ಹಾಡೋ ಒಳ್ಳೆ ಒಳ್ಳೆ ಕಲಾವಿದರು ಕರ್ಕೊಂಡು ನಾವು ಬಾಯಗಡೆಗೆ ಹೋಗಿದ್ದೀವಿ. ಆದರೂ ಕೂಡ ಹಣ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡುವಂತಹ ವ್ಯವಸ್ಥಾಪಕ ನಿರ್ದೇ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು, ಅವರಿಗೆ ಸ್ವಲ್ಪನೂ ಕಾಳಜಿ ಇಲ್ಲ. ಬಂಜಾರ ಸಂಸ್ಕೃತಿ ಕಲೆ ಉಳಿಸ್ಲಿಕ್ಕೆ ಅವ್ರಿಗೆ ಮೊದಲೇ ಗೊತ್ತಿಲ್ಲ. ಅವ್ರು ಯಾವುದೇ ಕಾರಣಕ್ಕೆ ನಮ್ಮ ಕಲೆ ಉಳಿಸ್ಲಿಕ್ಕಂತೂ ಬಂದಿಲ್ಲ ಅವರು. ಯಾಕೆ ಅಂದರೆ ಕಲಾಮಳ ಕಾರ್ಯಕ್ರಮ ಎರಡು ಸಾವಿರದ ಹದಿನೆಂಟರಿಂದ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇತ್ತು. ವ್ಯವಸ್ಥಾಪಕ ನಿರ್ದೇಶಕರಾದ ಹೀರಾಲಾಲ್ ಸಾಹೇಬ್ರವರು ಇದ್ದಾಗಲೂ ಕೂಡ ನಡ್ಕೊಂಡು ಬರ್ತಾ ಇತ್ತು. ತದನಂತರ ನಮ್ಮ ಶ್ರೀ ಶಿವಶಂಕರ್ ನಾಯಕ್ ಸರ್ ಅವರ ಒಂದು ಆಡಳಿತಾವಧಿಯಲ್ಲಿ ಕೂಡ ಬಂತು. ನ್- ಹೀರಾಲಾಲ್ ಸಾಹೇಬರಿದ್ದಾಗ ನಮ್ಮ ಪಿ ಟಿ ಪರಮೇಶ್ವರ ನಾಯಕ್ ಅವರಿದ್ದರು. ನಮ್ಮ ನಮ್ಮ ಶಿವಶಂಕರ್ ನಾಯಕ್ ಅವರಿದ್ದಾಗ ಆ, ನಮ್ಮ ರಾಜೀವ್ ಅಣ್ಣವರು ಇದ್ದರು. ಇವರೆಲ್ಲರೂ ಅವರು ಕೂಡ ನಮಗೆ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ಆದರೆ ಒಂದೇ ಒಂದು ವಾರದಲ್ಲಿ ಅವರು ನಮಗೆ ಹಣ ಕೊಟ್ಟಿದ್ದಾರೆ. ಒಂದೇ ಒಂದು ವಾರದಲ್ಲಿ ಇನ್ನೂ ಹೆಚ್ಚಿನ ಹಣ ಕೊಟ್ಟಿದ್ದಾರೆ, ನಮಗೆ ಹಣ ಕೊಟ್ಟಿದ್ದಾರೆ. ಯಾರು? ನಮ್ಮ ರಾಜೀವ್ ಅಣ್ಣವರಾಗಲಿ, ಪಿ ಟಿ ಪರಮೇಶ್ವರಣ್ಣವರಾಗಿರಲಿ, ಅವರು ನಮಗೆ ಕೊಟ್ಟಿದ್ದಾರೆ, ಅದು ನಿಗಮದ ಕಡೆಯಿಂದ. ಈಗ ಈಗ ಬಂದಿರುವಂಥ ವ್ಯವಸ್ಥಾಪಕ ನಿರ್ದೇಶಕರು ಅವರಿಗೆ ಬಂಜಾರ ಸಂಸ್ಕೃತಿ ಕಲೆ ಅದರ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ. ಅಂತಹ ಒಂದು ದುರ್ಗತಿಗೆ ಬಂದಿರುವಂತಹ ನಿಗಮ ಬಂದಿದೆ ಈಗ. ಯಾವ ಕೇಳಿದ್ರೂ ನಮ್ಮ ಹತ್ರ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂತ ಹೇಳ್ತಾರೆ. ಅಲ್ಲ, ಇವರೇನು ಇವ್ರು ಸ್ವಂತ ಹಣ ಕೊಡ್ತಿದ್ದಾರೆ ಅಥವಾ ಇವರೇನಾದರೂ ಅವ್ರ ಸಂಬಳದ ಹಣ ಕೊಡ್ತಾಯಿದ್ದಾರಾ? ಇವರು ಅವ್ರ ಸಂಬಳದಲ್ಲಿ ಏನೋ ನಾವು ಕೇಳ್ತಾ ಇದ್ದೀವಾ? ಸರ್, ಎಷ್ಟು ಕಾರ್ಯಕ್ರಮ ನಡೀತಾ ಇಲ್ಲ ಸರ್ಕಾರದಲ್ಲಿ? ಯಾವ ಕಾರ್ಯಕ್ರಮ ನಡೀತಾ ಇಲ್ಲ? ಏನು ಭೀಮಾಸತಿ ಜಾತ್ರೆ ನಡೀಲಿಲ್ವಾ? ಏನು ಬಹದ್ದೂರು ಬಂಡೆ ಹೋಳಿ ಕಾರ್ಯಕ್ರಮ ನಡೀಲಿಲ್ವಾ? ಸೂರ್ಗುಣಕೊಪ್ಪದ ಬಾಯಗಡ್ ಜಯಂತಿ ಮಾಡುವಾಗ ಸರ್ಕಾರದಿಂದ ಎಂಟೂವರೆ ಕೋಟಿ ದುಡ್ಡು ಸ್ಯಾಂಕ್ಷನ್ ಮಾಡಿದ್ರು. ಆ ಎಂಟೂವರೆ ಕೋಟಿಯಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ಬೋದಾಗಿತ್ತಲ್ಲ.
ಅದು ಎಮ್ ಸಿ ಎಯಿಂದ ಒಪ್ಪಿಸಿದ್ದಾರೆ. ಆ ಎಮ್ ಸಿ ಎಯಿಂದ ಒಪ್ಪಿಸಿದ್ರೆ ಎಮ್ ಸಿ ಎ ಕೊಡಲ್ಲ ನಿಮಗೆ ಅಂತ ಹೇಳ್ಬಿಟ್ಟು ಉಡಾಫೆ ಉತ್ತರ ಕೊಡ್ತಾರೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು. ವ್ಯವಸ್ಥಾಪಕ ನಿರ್ದೇಶಕರಾಗಿರಲಿ, ಮತ್ತೊಬ್ಬರು ಜನರಲ್ ಮ್ಯಾನೇಜರು ಅವರು ಕೂಡ ಆಗಿರಲಿ, ನಮಗೆ ಗೊತ್ತಿಲ್ಲ, ನಾಳೆ ಬನ್ನಿ ನಾಳೆ ಬನ್ನಿ. ನಾವು ಕಾರ್ಯಕ್ರಮ ಮಾಡಿ ಆರು ತಿಂಗಳಾಗಿದೆ, ಇದುವರೆಗೂ ಹಣ ಬಿಡುಗಡೆಯಾಗಿಲ್ಲ. ಮಾನ್ಯ ಜಯದೇವ ನಾಯಕರವರು ಎಷ್ಟು ಸರಿ ವ್ಯವಸ್ಥಾಪಕ ನಿರ್ದೇಶಕ ಹೇಳಿದ್ದಾರೆ, ಅದೇನಿದೆ ಕೊಟ್ಟು ಕಳ್ಸಪ್ಪ ಅವ್ರದ್ದು, ಅದನ್ನು ಮುಗಿಸಪ್ಪ ಅಂತ ಹೇಳಿದ್ರು ಕೂಡ ಅವ್ರ ಮಾತಿಗೆ ಒಂದು ಕಿಂಚಿತ್ತು ಕೂಡ ಬೆಲೆ ಇಲ್ದಂಗೆ ವ್ಯವಸ್ಥಾಪಕ ನಿರ್ದೇಶಕರು ಮಾಡ್ತಿದ್ದಾರೆ. ನಮಗನ್ಸತ್ತೆ ಏನು ಅಧ್ಯಕ್ಷರು ಏನನ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೋ ಅಥವಾ ಯಾರಾಗಿದ್ದಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಜಯದೇವ ನಾಯಕರು ಅಷ್ಟು ಹೇಳ್ತಾ ಇದ್ರು ಕೂಡ ಅದನ್ನು ಕೊಡಲಿಕ್ಕೆ ಮುಂದೆ ಬರ್ತಾ ಇಲ್ಲ ವ್ಯವಸ್ಥಾಪಕ ನಿರ್ದೇಶಕರಂದರೆ ನಾವೇನು ತಿಳ್ಕೊಬೇಕು? ನಾವು ಕೇಳ್ಕೊಳ್ಳೋದಿಷ್ಟೇ. ನಾನು ಈ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಕೇಳ್ಕೊತೀನಿ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕೇಳ್ಕೊತೀನಿ, ಉಪ ಮುಖ್ಯಮಂತ್ರಿಗಳು ಕೂಡ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಕೇಳ್ಕೊತೀನಿ. ಕಲಾವಿದರಿಗೆ ಅನ್ಯಾಯ ಆಗಿದೆ, ಮಾನ್ಯ ಮುಖ್ಯಮಂತ್ರಿಗಳೇ, ಕಲಾವಿದರಿಗೆ ಅನ್ಯಾಯ ಆಗಿದೆ. ಅವರೆಲ್ಲ ವಿಡಿಯೋ ಕಳಿಸಿದ್ದಾರೆ ನನಗೆ, ನೀವು ಕೊಡ್ತೀಯೋ ಇಲ್ಲೋ ಅಂತ ನನ್ನನ್ನು ಕೇಳ್ತಿದ್ದಾರೆ. ಆದುದರಿಂದ ನಾನು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಕೇಳ್ಕೊತಾ ಇದ್ದೀನಿ, ಆದಷ್ಟು ಬೇಗ ಎಪ್ಪತ್ತು ಸಾವಿರ ಹಣವನ್ನು ವ್ಯವಸ್ಥಾಪಕ ನಿರ್ದೇಶಕರು ಬಿಡುಗಡೆ ಮಾಡಬೇಕು. ಇಲ್ಲ ಅಂದರೆ ಎಲ್ಲ ವಾದ್ಯಗಳ ಜೊತೆಗೆ ಬಂದು ಸ್ಟ್ರೈಕ್ ಮಾಡಬೇಕಾಗತ್ತೆ. ವ್ಯವಸ್ಥಾಪಕ ನಿರ್ದೇಶಕರೇ, ನೀವು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ನಿಮಗೆ ಸಾರಿ ಸಾರಿ ಕೂಡ ಹೇಳಿದ್ದೀವಿ ನಾವು, ನಿಮ್ಮ ದುಡ್ಡೇನು ಕೊಡಬೇಡಿ, ಸರ್ಕಾರದಿಂದ ಮಂಜೂರಾದಂಥ ಹಣವನ್ನು ಮಾತ್ರ ಕೊಡಿ ಅಂತ ಹೇಳಿ. ಸಮಾಜ ಕಲ್ಯಾಣ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪನವ್ರ ಹತ್ರ ಕೂಡ ನಾವು ಇದರ ಮನವಿ ಸಲ್ಲಿಸಿದ್ದೀವಿ. ಅವರು ಕೂಡ ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. ಆ ಅವರು ಮನವಿ ಕೊಟ್ಟಂತಹ, ಮನವಿ ಬರೆದಂತಹ ಆ ಲೆಟ್ರ್ ಕೂಡ ನಿಮಗೆ ತಲುಪಿಸ್ತೀವಿ. ಮಾನ್ಯ ರುದ್ರಪ್ಪ ಲಮಾಣಿ ಸಾಹೇಬ್ರವರು ಬರೆದಂಥ ಬರೆದು ಕೊಟ್ಟಂಥ ಪತ್ರ ಕೂಡ ನಿಮಗೆ ತಲುಪಿಸ್ತೀವಿ. ಜಯದೇವ್ ಸಾಹೇಬರು, ನಮ್ಮ ಜಯದೇವ್ ನಾಯಕ್ ಸಾಹೇಬರು ಕೂಡ ಕೊಟ್ಟಂಥ ಪತ್ರ ಸೈನ್ ಒಂದು ಲಕ್ಷಕ್ಕೆ ಸೈನ್ ಮಾಡಿದ್ದಾರೆ, ಅದು ಕೂಡ ತಲುಪಿಸ್ತೀವಿ ನಿಮಗೆ. ಇಷ್ಟು ಬೇಕು, ಇಷ್ಟು ಇದ್ರೂ ನೀವು ಹಣ ಬಿಡುಗಡೆ ಮಾಡಲಿಲ್ಲ ಅಂದರೆ ಕಲಾವಿದ್ರ ಬಗ್ಗೆ ಏನ್ರಿ ಇದೆ ನಿಮಗೆ ಗೌರವ? ಕಲಾವಿದ್ರಂದ್ರೆ ಏನ್ರಿ ಅಂದ್ಕೊಂಡಿದ್ದೀರ ನೀವು ವ್ಯವಸ್ಥಾಪಕ ನಿರ್ದೇಶಕರೇ? ಏನು ಅಂದ್ಕೊಂಡಿದ್ದೀರ ನೀವು ಕಲಾವಿದ್ರಂದರೆ? ಏನು ಅಷ್ಟು ಕೀಳ ನಿಮಗೆ ನಾವು? ಅಷ್ಟು ಕೀಳೇನ್ರಿ ನಿಮಗೆ ನಾವು? ನಮ್ಮ ಬಂಜಾರ ಸಂಸ್ಕೃತಿ ಉಳ್ಸೋದು ಕಲೀರಿ ಫಸ್ಟು. ಎಲ್ರಿ ಉಳಿಸ್ತಿದ್ದೀರಾ ನೀವು? ಕಲಾಮಾಳ ಕಾರ್ಯಕ್ರಮ ರದ್ದು ಮಾಡಿ ಬಿಸಾಕಿದ್ದೀರಿ ನೀವು. ನಿಮ್ಮ ಕೈಲಿ ಆಗಲಿಲ್ಲ ರೀ ಮಾಡೋಕ್ಕೆ. ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಏನಕ್ಕೆ ತೊಗೊಂತೀರಿ? ನೇರವಾಗಿ ಕೊಡಿ ದುಡ್ಡು. ಒಂದು ಕೋಟಿ ಬಿಡುಗಡೆ ಆಗತ್ತಾ? ಆ ಕೋಟಿ ದುಡ್ಡು ಕೊಡಿ, ನಾವು ಕಲಾಮಾಳ ಕಾರ್ಯಕ್ರಮ ಮಾಡ್ಕೊಡ್ತೀವಿ. ಅದಲ್ಲ, ಅದಾಗಲ್ಲ ನಿಮ್ಮ ಕೈಲಿ. ಎಲ್ಲ ಪರ್ಸೆಂಟೇಜು, ಅವ್ರಿಗೆ ಇಷ್ಟು ಪರ್ಸೆಂಟೇಜ್ ಕೊಡಬೇಕು, ಇವರು ಇಷ್ಟು ಪರ್ಸೆಂಟ್ ಕೊಡೋದು, ಜಿ ಎಸ್ ಟಿ ಇಷ್ಟು ಕೊಡಬೇಕು, ಬರೀ ಇದರಲ್ಲೇ ಕಾಲ ಕಳ್ಕೊಂಡು ಕೂತ್ಕೊಂಡಿದ್ದೀರಾ ನೀವು ತಾಂಡಾಭಿವೃದ್ಧಿ ನಿಗಮದಲ್ಲಿ. ನಿಮಗೆ ಇಷ್ಟ ಇದ್ದರೆ ಮಾಡಿರಿ, ಇಲ್ಲ ಅಂದರೆ ನೀವು ನೀವು ಬೇರೆ ವರ್ಗಾವಣೆ ಮಾಡ್ಕೊಂಡು ಹೋಗ್ಬೋದು. ನೀವು ನಿಮ್ಮ ಸ್ವಂತಿಕೆಯಿಂದ ವರ್ಗಾವಣೆ ಮಾಡ್ಕೊಂಡು ಹೋಗ್ರಿ ನೀವು. ನಮ್ಮ ನಿಗಮದಲ್ಲೇ ನಿಮ್ಮಂಥ ವ್ಯವಸ್ಥಾಪಕ ನಿರ್ದೇಶಕರು ನಮ್ಗೆ ಬೇಕಾಗೂ ಇಲ್ಲ, ನೀವು ಬೇಕಾಗಿಲ್ಲ. ನಿಮ್ಮ ಮತ್ತೊಬ್ಬರು ಇದ್ದಾರಲ್ಲ ನಮ್ಮ ಮ್ಯಾನೇಜರ್ ಅವರು, ಎಮ್ ಡಿ ಜಿ ಎಮ್ ಸಾಹೇಬ್ರವರು, ಅವರು ಕೂಡ ಹೋಗಲಿ, ಏನು ತೊಂದರೆ ಇಲ್ಲ. ಬರೀ ತೊಂದರೆ ಕೊಡೋದೇ ಆಗಿದೆ ನಿಮ್ಮಿಂದ ನಮಗೆ. ನೋಡಿ, ಇಷ್ಟು ಕೇಳ್ಕೊಂಡಿದ್ದೀನಿ, ನಮ್ಮ ಕಲಾವಿದರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾನು ಈ ಸಂದರ್ಭ ಕೇಳ್ಕೊತೀನಿ. ಇನ್ನು ಎಪ್ಪತ್ತು ಸಾವಿರ ಹಣವನ್ನು ನಮ್ಮ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಹಣ ಬಿಡುಗಡೆ ಮಾಡಿ ತಮ್ಮ ಗೌರವ ಕಾಪಾಡಿಕೊಳ್ಬೇಕು, ಕಲಾವಿದರಿಗೆ ಸಹಾಯ ಮಾಡಬೇಕಂತ ಹೇಳಿ ನಾನು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ. ಬಂಜಾರ ಗಾಯಕರು ಎಸ್ ಮೀಟಿಯಾ ನಾಯಕ್. ಮಾನ್ಯ ಉಪ ಉಪಸಭಾಪತಿಗಳಾದ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿ ಸಾಹೇಬ್ರವರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಈ ಕಾರ್ಯಕ್ರಮ ನೀಡಲಿಕ್ಕೆ, ಬಾಯಾಗಡ ಸೂರ್ಯನಕುಪ್ಪದಲ್ಲಿ ಕಾರ್ಯಕ್ರಮ ನೀಡಲಿಕ್ಕೆ ಅನುಮತಿ ನೀಡಲಾಗಿತ್ತು, ಮಂಜೂರು ಮಾಡಲಾಗಿತ್ತು. ನಾಯಕ್ ಸಾಹೇಬ್ರವರು ಒಂದು ಲಕ್ಷಕ್ಕೆ ಅನುಮತಿ ನೀಡಿ ಕೊಟ್ಟಂತಹ ಪತ್ರ.